Welcome back to my channel ಸ್ನೇಹಿತರೆ. ಸಪ್ತ ಅಷ್ಟಮಾತೃಕೆಯರಲ್ಲಿ ಐದನೆಯ ಸ್ಥಾನ ಪಡೆದಿರುವುದೇ ವಾರಾಹಿ ದೇವಿ. ವಾರಾಹಿ ದೇವಿ ಬಂದು ತುಂಬ ವಿಶೇಷವಾಗಿ ನಮಗೆ ಈ ತಂತ್ರಗಳನ್ನ ನಾವು ಏನು ಮಾಡ್ಕೊಳ್ತೀವಿ ಅದೆಲ್ಲ ಎಷ್ಟು ವಿಶೇಷವಾದ ಆಶೀರ್ವಾದ ಕೊಡ್ತಾಳೆ ಈ ವಿಶೇಷ ದಿನಗಳಲ್ಲಿ ಅನ್ನೋದು ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ. ತಪ್ಪದೆ ಈ ಸರಳವಾದ ವಿಧಾನವನ್ನು ನೀವು ಕೂಡ ಫಾಲೋ ಮಾಡಿ. ನಮಗೆ ವರಾಹ ಪುರಾಣಗಳ ಪ್ರಕಾರ ಅಂಧಕಾಸುರನನ್ನು, ರಕ್ತಬೀಜ ಈ ಥರ ಮಹಾದೈತ್ಯಗಳನ್ನೆಲ್ಲ ಆ ತಾಯಿ ಸಂಹಾರ ಮಾಡಿದ್ದಾಳೆ. ಆ ಸಂಹಾರ ಮಾಡಿ ಬಂದಂಥ ಸಮಯದಲ್ಲಿ ತಾಯಿ ಆವಾಗ ಈ ನಾವು ಭಕ್ತರು, ಆ ಭಕ್ತಾದಿಗಳೆಲ್ಲ ಬೆಲ್ಲದ ಪಾನಕನ ಇಡ್ತಾ ಇದ್ರಂತೆ ನೈವೇದ್ಯಕ್ಕೆ ಅಂತಂದ್ಬಿಟ್ಟು. ಆ ಬೆಲ್ಲದ ಪಾನಕ ಅನ್ನೋದು ತುಂಬ ಪ್ರಿಯವಾದಂಥದ್ದು ತಾಯಿಗೆ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಆಶಾ ಅಂತಂದ್ಬಿಟ್ಟು, ಅಕ್ಕ I am in money problem, I started following our mantras, slowly my problems are clearing now, thanks a lot ಅಕ್ಕ, ಓಂ ನಮೋ ವಾರಾಹಿ ದೇವಿಯೇ ನಮಃ ಅಂತ ಹೇಳಿದ್ದಾರೆ. ಇವ್ರ ಪ್ರಾಬ್ಲಮ್ಸ್ನ ಮನಿ ಪ್ರಾಬ್ಲಮ್ ಇತ್ತಂತೆ, ಅದು ಅವರು ಮಂತ್ರನ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಸ್ಲೋ ಆಗಿ ಅವ್ರ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಆಗ್ತಾ ಇದೆಯಂತೆ. ತುಂಬ ಖುಷಿ ಆಗುತ್ತೆ. ನಮ್ಮ ಪ್ರಾಬ್ಲಮ್ಸು ಎಷ್ಟೇ ಇದ್ರೂ ಅದು ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತಾ ಇದೆ ಅನ್ನೋದೇ ಆದರೆ ನಮ್ಗೆ ಇನ್ನಷ್ಟು ನಂಬಿಕೆ ಬರುತ್ತೆ. ಎಲ್ಲೋ ಒಂದು ಹತ್ರ ನಾವು ಇನ್ನೂ ನಮ್ಮ ಒಂದು ಪೂಜೆಗಳು ಮಾಡ್ಕೊಳ್ಬೇಕು, ತಾಯಿಯ ಮಂತ್ರಗಳು ಹೇಳ್ಕೊಳ್ಬೇಕು ಅನ್ನೋದು ಎಲ್ರಿಗೂ ಒಂದು ನಂಬಿಕೆ ಅನ್ನೋದು ಬರುತ್ತೆ ಸ್ನೇಹಿತರೆ. ನೀವು ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ನೋಡಿ, ಎಷ್ಟೋ ಜನಕ್ಕೆ ಈ ನಿನ್ನೆನೇ ಅಷ್ಟಮಿ ತಿಥಿ ಪ್ರಾರಂಭ ಆಗಿದೆ, ರಾತ್ರಿ ಹತ್ತು ಗಂಟೆ ಮೇಲೆ ಅಂತ ಹೇಳಿದ್ದೀನಿ ನಾನು. ಈ ಹೊತ್ತು ರಾತ್ರಿ ಎಂಟು ನಲವತ್ತೈದರವರೆಗೂ ಇರುತ್ತೆ. ಅಷ್ಟರ ಒಳಗೆ ನೀವು ಈ ಪರಿಹಾರನ ಮಾಡ್ಕೊಳ್ಳಿ. ಅಷ್ಟರ ಒಳಗೆ ಆಗಲಿಲ್ಲ ಅಂದರೂ ಕೂಡ ಈ ಪರಿಹಾರನ ಮಾಡ್ಕೊಳ್ಬಹುದು, ತೊಂದರೆ ಏನೂ ಇಲ್ಲ. ಆದರೆ ಆ ತಿಥಿ ಮುಗಿಯೋ ಅಷ್ಟರಲ್ಲಿ ಮಾಡ್ಕೊಳ್ಳೋದು ಅನ್ನೋದಿದ್ರೆ ಅದು ಇನ್ನಷ್ಟು ವಿಶೇಷ ಅಷ್ಟೇ. ಬೆಲ್ಲದ ಪಾನಕ ಅನ್ನೋದು ತುಂಬ ಅಂದರೆ ತುಂಬ ವಿಶೇಷ. ಒಂದು ಬೆಲ್ಲದ ತುಂಡನ್ನು ಇಟ್ಕೊಂಡು ನಾವು ಕೈಯಲ್ಲಿ ನಮ್ಮ ಕಷ್ಟಗಳನ್ನ ಹೇಳ್ಕೊಳ್ತಾ, ನಮ್ಮ ತೊಂದರೆ ಏನೇ ಒಂದು ನಮಗೆ ಈ ಕಾರ್ಯ ಆಗಬೇಕು ಅನ್ನೋದಿದ್ರೂ ಅದನ್ನು ಮನಸ್ಸಲ್ಲಿ ಅಂದ್ಕೊಳ್ತಾ ಮಾಡೋದಿದೆ ನೋಡಿ, ಅದು ನಮಗೆ ಬೇಗ ವರ ಕೊಡ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ಒಂದು ಪರಿಹಾರನ ಯಾವ ಥರ ಮಾಡ್ಕೊಳ್ಳೋದು ಅನ್ನೋದು ಇಲ್ಲಿ ಹೇಳ್ತೀನಿ ನಾನು. ನಮಗೆ ತಾಮ್ರದ ಚೊಂಬು ಪೂಜೆಗೆಲ್ಲ ನಾವು ಬಳಸ್ತೀವಿ. ಆ ಚೊಂಬು, ಆ ಥರ ಲೋಟ ಯಾವುದಾದ್ರೂ ಪರವಾಗಿಲ್ಲ. ನೀವು ಒಂದು ಲೋಟ ತುಂಬ ತಾಯಿಗೆ ಪ್ರಸಾದದ ರೂಪದಲ್ಲೇ, ನೈವೇದ್ಯ ಅನ್ನೋ ರೂಪದಲ್ಲೇ ಪಾನಕ ಮಾಡಿಡಿ. ಆ ಪಾನಕದಲ್ಲಿ ವಿಶೇಷವಾಗಿ ಈ ವಸ್ತುನ ಹಾಕಲೇಬೇಕು. ತುಳಸಿ ದಳ ಒಂದು ನಾಲ್ಕೈದು ಎಲೆ ಹಾಕಿದ್ರೆ ಆಯಿತು. ಅದು ಹಾಕಿ ನೀವು ಸ್ಕ್ರೀನ್ ಮೇಲೆ ಇಲ್ಲಿ ನೋಡಿಸ್ತಾ ಇದ್ದೀನಿ. ಈ ಮಂತ್ರನ ಹನ್ನೊಂದು ಬಾರಿ ಪಠಿಸಿ ಸ್ನೇಹಿತರೆ. ಓಂ ಶ್ರೀಂ ವಂ ಶ್ರೀಂ ಹೋಂ ಹೋಂ ಶ್ರೀಂ ವಂ ಶ್ರೀಂ ಹೋಂ. ನಿಧಾನ ಕೇಳ್ಕೊಳ್ಳಿ ಸ್ನೇಹಿತರೆ. ಎಲ್ಲೋ ನಾವು ಓಡೋಗ್ಬೇಕು ಅರ್ಜೆಂಟು ಅನ್ನೋ ಥರ ಎಲ್ಲ ಜಪ ಮಾಡೋದಕ್ಕೆ ಹೋಗಬೇಡಿ. ತುಂಬ ಸ್ಲೋವಾಗಿ ಹೇಳ್ಕೊಂಡು ಈ ಮಂತ್ರನ ಹನ್ನೊಂದು ಬಾರಿ ನೀವು ಪಠಿಸಿ, ಆಮೇಲೆ ಮನೆಯವರೆಲ್ಲ ತೀರ್ಥದ ರೂಪದಲ್ಲಿ ಈ ಪಾನಕನ ಸ್ವಲ್ಪ ಸ್ವಲ್ಪ ತಗೊಳ್ಳಿ. ಆಗ ನೀವು ನೋಡಿ ನಿಮ್ಮ ಮನಸ್ಸಲ್ಲಿ ಏನು ಗೊಂದಲ ಇರುತ್ತೆ, ಏನು ಕಣ್ಣೀರು ಹಾಕ್ತಾ ಇದ್ದೀರಾ, ಆಗ ತಾಯಿ ಎಷ್ಟು ಬೇಗ ನಮಗೆ ಒಲೆದು ಆಶೀರ್ವಾದ ಕೊಡ್ತಾಳೆ ಅನ್ನೋದು ನೀವೇ ನೋಡಬಹುದು. ಇದನ್ನು ಪ್ರತಿನಿತ್ಯ ಕೂಡ ಮಾಡ್ಕೊಳ್ಬಹುದು. ಈ ವಿಶೇಷ ದಿನಗಳಲ್ಲಿ ಮಾಡ್ಕೊಳ್ಳೋದು ನಿಮಗೆ ಬೇಗನೆ ವರ ಕೊಡ್ತಾಳೆ ತಾಯಿ. ಅದಕ್ಕೋಸ್ಕರ ತಪ್ಪದೇ ಈ ರಾತ್ರಿ ಒಳಗೆ ನೀವು ಮಾಡ್ಕೊಳ್ಳೋದಕ್ಕೆ ಒಮ್ಮೆ ಪ್ರಯತ್ನಿಸಿ. ತುಂಬ ಅಂದರೆ ತುಂಬ ನಮಗೆ ಸಹಾಯ ಆಗುತ್ತೆ. ಯಾಕಂದರೆ ಈ ಮುಳುಗೋಗೋರಿಗೆ ಹುಲ್ಲು ಕಡ್ಡಿ ಸಿಕ್ಕಿದ್ರೂ ಮೇಲೆ ಬರಬಹುದು ಅನ್ನೋ ಒಂದು ಗಾದೆ ಮಾತೇ ಇದೆ. ಅದಕ್ಕೋಸ್ಕರ ನಮಗೆ ಸಹಾಯಕ್ಕೆ ಯಾರಾದರೂ ಬರ್ತಾರಾ ಅನ್ನೋದು ನಾವು ನೋಡ್ತಾ ಇರ್ತೀವಿ. ಅದು ಯಾವುದೋ ಒಂದು ರೂಪದಲ್ಲಿ ನಮಗೆ ಆಶೀರ್ವಾದ ಸಹಾಯ ಅನ್ನೋದು ಸಿಗುತ್ತೆ. ನಾವು ಈ ರೀತಿ ತಾಯಿಯ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ, ತಾಯಿಯನ್ನು ಆರಾಧನೆ ಮಾಡೋದ್ರಿಂದ, ನಾವು ಮಾಡುವ ಕೆಲಸಗಳಲ್ಲಿ ನಮ್ಮ ಪ್ರಯತ್ನ ಕೂಡ ಇದ್ದರೆ ತಪ್ಪದೆ ನಿಮಗೆ ಜಯ ಆಗೇ ಆಗುತ್ತೆ ಸ್ನೇಹಿತರೆ. ಇಷ್ಟೇ ಸರಳವಾಗಿ ನೀವು ಮಾಡ್ಕೊಂಡು ನೋಡಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.